ತುಮಕೂರು ಮಹಾನಗರ ಪಾಲಿಕೆ ಅಸಿಸ್ಟೆಂಟ್ ಕಮಿಷನರ್ಗೆ ಇವತ್ತು ನಾವು ಒಂದು ಮನವಿ ಸಲ್ಲಿಸಿದ್ದೇವೆ. ಅಸೋಸಿಯೇಷನ್ ಫಾರ್ ಪ್ರೊಟೆಕ್ಷನ್ ಆಫ್ ಸಿವಿಲ್ ರೈಟ್ಸ್ A P C R ವತಿಯಿಂದ ನಮ್ಮ ತುಮಕೂರು ನಗರದಲ್ಲಿ ನಾಯಿಗಳ ಹಾವಳಿ, ನಾಯಿಗಳ ದಾಳಿ ಮಕ್ಕಳ ಮೇಲೆ ದಿನನಿತ್ಯ ಏನು ಜಾಸ್ತಿ ಆಗ್ತಾ ಇದೆ, ಅದಕ್ಕಾಗಿ ನಾವು ಒಂದು ಮನವಿ ಸಲ್ಲಿಸಿದ್ದೇವೆ. ನಮ್ಮ ನಗರ ಪಾಲಿಕೆ ಆಯುಕ್ತರು ಮತ್ತು ಬೇರೆ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಈ ಮಕ್ಕಳಿಗೆ ಏನು ಅನಾಹುತ ಆಗ್ತಾ ಇದೆ, ಅದು ಅವರ ಗಮನ ಗಮನಕ್ಕೆ ತಂದಿದ್ದೇವೆ. ಅವರು ಕೂಡಲೇ ಅದರ ವಿರುದ್ಧ ಏನು ಕ್ರಮ ತಗೋಬೇಕು, ಆ ಮಕ್ಕಳಿಗೆ ರಕ್ಷಣೆ ಮಾಡಲಿಕ್ಕೆ. ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗಲಿಕ್ಕೆ ಮತ್ತು ಬೇರೆ ಅಜ್ಜಿಯ ತಾತನ ಮನೆಗೆ ಬಂದಿರ್ತಾರೆ, ಮಕ್ಕಳು ಆಡ್ತಾ ಇರ್ತವೆ ಈಚೆ ಕಡೆ. ಅಂಥ ಸಮಯದಲ್ಲಿ ಚಿಕ್ಕ ಮಕ್ಕಳ ಮೇಲೆ ಏನು ನಾಯಿಗಳು ದಾಳಿ ಮಾಡಿ ಅವ್ರಿಗೆ ಆ, ಗಾಯ ಮಾಡ್ತಾ ಇದ್ದಾವೆ ಮತ್ತು ಜೀವ ಹೋಗುವ ಅಂತ ಕೂಡ ಇದು ಇದಾಗಿದೆ. ಬಟ್ ತುಮಕೂರು ನಗರದಲ್ಲಿ ಎರಡು ದಿನ ಹಿಂದೆ ದಾನಾ ಪ್ಯಾಲೇಸ್ ಆ, ಕಡೆ ಘಟನೆ ಆಗಿರೋದು, ಆ ಮಗುವ ಜೀವ ಜೀವ ಉಳಿದಿರೋದೇ ಕಷ್ಟ. ಮತ್ತೆ ಆ ಮಗುಗೆ ಸಿದ್ಧಗಂಗಾ ಆಸ್ಪತ್ರೆ, ಪ್ರೈವೇಟ್ ಆಸ್ಪತ್ರೆಯಲ್ಲಿ ತಗೊಂಡೋಗಿ ಸೇರಿಸಿದ್ದಾರೆ. ಜಿಲ್ಲಾ ಆಸ್ಪತ್ರೆಗೆ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡ್ ಬಂದ್ರೆ ನಮ್ಮ ಹತ್ರ ಸರ್ಜನ್ ಇಲ್ಲ ಅಂತ ಹೇಳಿದ್ದಕ್ಕೆ ಅವರು ಪ್ರೈವೇಟ್ ಆಸ್ಪತ್ರೆಗೆ ತಗೊಂಡೋಗಿ ಸೇರಿಸಿದ್ದಾರೆ. ಅವರು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ವೆಚ್ಚ ಕೇಳಿದ್ದಾರೆ. ಅದೆಲ್ಲ ಎಲ್ಲಿಂದ ಬಡವರು ತಗೊಂಡ್ ಬರಬೇಕು? ಬಡವ್ರ ಮಕ್ಕಳಿಗೆ ನಾಯಿ ಕಚ್ಚೋದು, ಬಡವ್ರ ಮಕ್ಕಳೇ ಈಚ್ ಕಡೆ ಆಡೋಕೆ ಹೋಗೋದು. ನಿಮ್ಮ ಕಮಿಷನರ್ ಆಗಲಿ, ನೀವು ಕಾರ್ಪೊರೇಷನಲ್ಲಿ ದೊಡ್ಡ ಅಧಿಕಾರಿಗಳ ಮಕ್ಕಳಿಗೆ ಯಾರು ಯಾವ ನಾಯಿನೂ ಕಚ್ಚಕ್ಕೆ ಬರೋದಿಲ್ಲ. ಯಾಕಂದರೆ ನಿಮ್ಮ ಮಕ್ಕಳು ಸೇಫ್ಟಿಯಾಗಿ ನೀವು ಕಾರಲ್ಲಿ ಕರ್ಕೊಂಡು ಹೋಗ್ತೀರಾ ಕರ್ಕೊಂಡು ಹೋಗ್ತೀರಾ ಬಡು ಬಡಿಪಾಯಿಗಳು ಎಲ್ಲಿ ಹೋಗಬೇಕು? ಅದಕ್ಕಾಗಿ ದಯವಿಟ್ಟು ನಿಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಹೈಕೋರ್ಟ್ ಆದೇಶದ ಪ್ರಕಾರ ಯಾರಾದರೂ ನಾಯಿಗಳ ಆ, ಹಳ ದಾ- ಅವ- ದಾಳಿಯಿಂದ ಮೃತಪಟ್ಟರೆ ಕಾರ್ಪೊರೇಷನ್ ವತಿಯಿಂದ ಐದು ಲಕ್ಷ ರೂಪಾಯಿ ಕೊಡುವಂಥ ಆದೇಶ ಇದೆ. ಆ ಆದೇಶ ಕೂಡ ನಾವು ಮಹಾರ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕೊ- ಕೊಡ್ತಾ ಇದ್ದೇವೆ. ಐದು ಲಕ್ಷ ರೂಪಾಯಿ ಕೊಡಬೇಕು. ಮತ್ತು ಒಂದು ಸತಿ ಒಂದು ಹಲ್ಲು ಆ, ಮಗ ಯಾವುದಾದ್ರೂ ಬೈಟ್ ಆದರೆ, ಕಚ್ಚಿದ್ರೆ ಅದಕ್ಕೆ ಐದು ಸಾವಿರ ರೂಪಾಯಿ ಕೊಡುವಂಥ ಹೈಕೋರ್ಟ್ನ ಆದೇಶ ಇದೆ. ಎಲ್ಲ ಥರ ಹಣ ಅಲ್ಲಿ ನೀವು ಹೋಗ್ಬಿಟ್ಟು ಯಾರು ನಿಮ್ಮ ಹತ್ರ ನಾಯಿ ಕಚ್ಚಿದೆ ಅಂತ ದುಡ್ಡು ಕೇಳೋಕ್ಕೆ ನಿಮ್ಮ ಹತ್ರ ಬರೋದಿಲ್ಲ. ಜಿಲ್ಲಾ ಆಸ್ಪತ್ರೆ ಮತ್ತು ಬೇರೆ ಆಸ್ಪತ್ರೆಯಲ್ಲಿ ಅದು ಎಂಟ್ರಿ ಆಗಿರುತ್ತೆ, ನೀವು ಹುಡುಕೊಂಡು ಹೋಗಿ ಕೊಡಬೇಕು ಅಂತ ನಾವು ಕಾರ್ಪೊರೇಷನ್ ಆ, ಅಧಿಕಾರಿಗಳಿಗೆ ಮನವಿ ಮಾಡಲಿಕ್ಕೆ ನಮ್ಮ ಜೊತೆ ನಮ್ಮ ಆ, ಆ, ಮುಖ್ಯಸ್ಥರಾದಂಥ ಉಬೇದುಲ್ಲಾ ಮತ್ತು ಬೇರೆ ಆ, ಅಫ್ಜಲ್ ಖಾನ್ ಮತ್ತು ಬೇರೆ ಸ್ನೇಹಿತರು ಕೂಡ ಜೊತೆಯಲ್ಲಿದ್ದಾರೆ. ನಾವು ನಿಮ್ಮಲ್ಲಿ ಮನವಿ ಮಾಡ್ತೇವೆ. ಏನಾದರೂ ಹದಿನೈದು ದಿವಸದೊಳಗಡೆ ಕ್ರಮ ನೀವು ವಹಿಸಲಿಲ್ಲ, ಏನಾದರೂ ಡಿಫ್ರೆನ್ಸ್ ಕಾಣಿಲ್ಲ ಅಂದರೆ ತುಮಕೂರಿನಲ್ಲಿ ದೊಡ್ಡ ಒಂದು ಪ್ರತಿಭಟನೆ ನಾವು ಆ, ಮಾಡಬೇಕಂತ ತೀರ್ಮಾನ ಮಾಡ್ತೇವೆ. ಮುಂಬರುವ ದಿನಗಳಲ್ಲಿ ನಮ್ಮ ರಕ್ಷಣೆ, ನಮ್ಮ ಮಕ್ಕಳ ರಕ್ಷಣೆ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ನಾವು ಮಹಾನಗರ ಆ, ಆಯುಕ್ತರಿಗೆ ಮತ್ತು ಬೇರೆ ಎಲ್ಲ ಕಾರ್ಪೊರೇಟರ್ಗಳಿಗೂ ಹೇಳ್ತೇವೆ, ದಯವಿಟ್ಟು ನೀವೆಲ್ಲ ಬಂದು ಗಮನ ವಹಿಸಿ. Association for Protection of Civil Rights ವತಿಯಿಂದ ತಾಜುದ್ದೀನ್ ಶರೀಫ್, ತುಮಕೂರು. ಅದ್ ಅಧಿಕಾರಿಗಳ ನಿರ್ಲಕ್ಷ್ಯ ನೂರಕ್ಕೆ ನೂರು ಇರ್ತವೆ. ಅಧಿಕಾರಿಗಳ ನಿರ್ಲಕ್ಷ್ಯ ನೂರಕ್ಕೆ ನೂರು ಇರ್ತವೆ. ಯಾಕಂದ್ರೆ ಅಧಿಕಾರಿಗಳು ಯಾವುದೋ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಕೈ ಕಟ್ಕೊಂಡು ಕುತ್ಕೊಳ್ಳೋಕೆ ಆಗೋದಿಲ್ಲ. ತುಮಕೂರಿನಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅದು ಎಲ್ಲಿಂದ ಬರ್ತಾ ಇದೆ ನಾಯಿಗಳು? ನಮ್ಮ ಕಾರ್ಪೊರೇಟರ್ ಸಾಹೇಬ್ರು ಹೇಳಿದ್ರು, ಬೆಂಗಳೂರಿಂದ ತೊಗೊಂಬಂದು ದಾಬಾಸ್ಪೇಟೆ ಕಡೆ ಎಲ್ಲ ನಾಯಿ ಬಿಡ್ತಾವಲ್ಲ, ಅದು ತುಮಕೂರು ಸೇರ್ತಾವೆ ಅಂತ. ಮತ್ತೆ ನಾಯಿಗೆ ಏನು ತಿನ್ನೋಕೆ ಸಿಗಲ್ಲ ಸಿಗ್ಲಿಲ್ಲ ಅಂದ್ರೆ ಕಸ ಎಲ್ಲ ನೀವು ಕಾರ್ಪೊರೇಷನ್ ಗಾಡಿಯಲ್ಲಿ ಬಾಚ್ಕೊಂಡ್ ಬಂದ್ಬಿಡ್ತೀರಲ್ಲ, ಅನ್ನ ಅವು ಇವು ಎಸೆಯೋದೆಲ್ಲ ಬಾಚ್ಕೊಂಡ್ ಬರ್ತೀರಾ. ಆ ನಾಯಿಗಳಿಗೆ ತಿನ್ನಕ್ಕೇನು ಸಿಗ್ಲಿಲ್ಲ ಅಂದ್ರೆ ಏನು ಮಾಡಬೇಕು? ಆ ನಾಯಿಗಳು ಏನು ಮಾಡ್ತವೆ? ಇಂಥ ಆ, ಮಕ್ಕಳ ಮೇಲೆ ಅಲ್ಲಿ ಇಲ್ಲಿ ಅಟ್ಯಾಕ್ ಮಾಡ್ತವೆ. ಅದಕ್ಕಾಗಿ ಅದಕ್ಕೆ ಏನು ಪರಿಹಾರ ಇದೆ ತೆಗಿಬೇಕು. ನಿರ್ಲಕ್ಷ್ಯ, ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯನೇ ಇದಕ್ಕೆಲ್ಲ ಕಾರಣ. ಕಸ ಮತ್ತೆ ಆ ಎಲ್ಲೋ ಒಂದು ಬಾರ್ ಇದೆ ಅಂತೆ, ಬಾರ್ ಮುಂದೆ ಆ, ಬೇಕಾದಷ್ಟು ಕಸ ಬಿ- ಬಿದ್ದಿರತ್ತೆ ಅಂತೆ ದಾನಾ ಪ್ಯಾಲೇಸ್ ಹತ್ರ. ಅಲ್ಲಿ ಹೋಗಿ ನೋಡಬೇಕು. ಆ ರಘು ಬಾರ್ ಮುಂದೆ ಇರ್ತದೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ನೋಡಬೇಕು. ಯಾವುದೇ ರೀತಿ ಕಸ ಇರಬಾರ್ದು. ಕಸ ಇದ್ರೆ ನಾಯಿಗಳು ಸೇರ್ತವೆ. ನಾಯಿಗಳು ಸೇರಿದ್ರೆ ಮಕ್ ಆಟ ಆಡೋ ಮಕ್ಕಳಿಗೆ. ಮತ್ತೆ ನಮ್ಮ ಆ, ಆಯುಕ್ತರಲ್ಲಿ ಒಂದು ಮನವಿ. ಮೊನ್ನೆ ಒಂದು ಬೈಟ್ ನೋಡಿದೆ, ಒಂದು ಆ, ನಮ್ಮ ಮೇಡಮ್ ಒಂದು ಹೇಳಿದ್ದಾರೆ, ಮಕ್ಕಳಿಗೆ ಈಚ್ ಕಡೆ ಬಿಡಬೇಡಿ ಅಂತ. ಮಕ್ಕಳಿಗೆ ಈಚ್ ಕಡೆ ಬಿಡ್ದಲ್ಲೇ ಮತ್ತೇನು? ಮಕ್ಳು ಎಲ್ಲಿ ಹೋಗ್ಬೇಕು ಆಡೋದು? ಎಲ್ಲಾರ್ದು ಬಂಗ್ಲೆ ಇರ್ತದೆ, ಐದೈದು ಎಕರೆ ಬಂಗ್ಲೆ ಇದಾವ ತುಮಕೂರಲ್ಲಿ. ಮಕ್ಕಳು ಈಚ್ ಕಡೆ ಒಂದು ಈ ಚಾಕ್ಲೇಟ್ ಹೋಗೋದು ಈಚ್ ಕಡೆ ಬರಬೇಕು, ಟ್ಯೂಷನ್ಗೆ ಹೋಗೋರು ಈಚ್ ಕಡೆ ಬರಬೇಕು, ಸ್ಕೂಲ್ ಹೋಗೋರು ಈಚ್ ಕಡೆ ಬರಬೇಕು. ಈಚ್ ಕಡೆ ಬರಬಾರ್ದು ಅಂದ್ರೆ ಎಂಥದ್ದು ಮೇಡಮ್ ಮಾತಿದು? ದಯವಿಟ್ಟು ನೀವು ಇದೆಲ್ಲ ಆ, ನೀವು ಕ್ರಮ ವಹಿಸ್ತೀರಾ ಅಂತ ನಾವು ನಂಬಿರ್ತೇವೆ ಮೇಡಮ್. ದಯವಿಟ್ಟು ಕೆಲಸ ಮಾಡಿ.